ಬಹುತೇಕ ಆಗಿದೆ ಪ್ರಚಾರ, ಯಾವ ರೀತಿ ಇದೆ ವಾತಾವರಣ?
ಇಲ್ಲ, 8 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿನಲ್ಲೂ ಕೂಡ ನಮ್ಮ ಪಕ್ಷದ MLAಗಳು, ಕಾರ್ಯಕರ್ತರು, ಅಧ್ಯಕ್ಷರುಗಳು, ಬ್ಲಾಕ್ ಅಧ್ಯಕ್ಷರುಗಳು ಪ್ರಾಮಾಣಿಕವಾಗಿ ಭಾಳ ಸೀರಿಯಸ್ ತಗೊಂಡು ಪ್ರಚಾರ ಮಾಡ್ತಾ ಇರುವಂಥದ್ದು ಒಂದು. ಎರಡನೇದು, ಚೀಫ್ ಮಿನಿಸ್ಟ್ರು ಮತ್ತು DCM ಇಬ್ಬರೂ ಭಾಳ ಸೀರಿಯಸ್ಸಾಗಿ ಪರಿಗಣಿಸಿದ್ದಾರೆ. ಈ ಕ್ಷೇತ್ರದ ಗೆಲ್ಲುವಂಥದ್ದಕ್ಕೆ ಎಲ್ಲ ಅವಕಾಶಗಳನ್ನು ನಾವು ನಿರ್ಮಾಣ ಮಾಡ್ಕೊಂಡಿದ್ದೀವಿ. ನಾವು ಭಾವನಾತ್ಮಕ ವಿಚಾರಗಳನ್ನು ಮುನ್ನೆಲೆಗೆ ತಗೊಂಬಂದು ಮತವನ್ನು ಯಾಚನೆ ಮಾಡ್ತಾ ಇಲ್ಲ. ನಾವು ಏನು ಕೊಟ್ಟಿದ್ದೀವಿ 5 ಗ್ಯಾರಂಟಿಗಳು, ನೆಕ್ಸ್ಟು ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದರೆ ಏನು ಕೊಡ್ತೀವಿ ಅನ್ನುವಂಥದ್ದು ರೈಟಿಂಗಲ್ಲಿ ಸೈನ್ ಮಾಡಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧಿ ಸಾಹೇಬರು ಕೊಟ್ಟಿರುವಂಥ ಕಾರ್ಡನ್ನು ಮನೆಗೆ ಕೊಡುವಂಥದ್ದು ಒಂದಾದರೆ, ನಾವು ಮಾಡಿರುವಂಥ ಕೆಲಸಗಳಿಗೆ ಕೂಲಿ ಕೇಳ್ತಾ ಇದ್ದೀವಿ. ಬರೀ ಭಾವನಾತ್ಮಕ ವಿಚಾರಗಳನ್ನು, ಎಮೋಷನಲ್ ಇಶ್ಯೂಸ್ ತಗೊಂಬಂದು ಜನಗಳನ್ನು ದಿಕ್ಕು ತಪ್ಪಿಸಿ ಓಟನ್ನು ಪಡೆಯುವಂಥ ವ್ಯವಸ್ಥೆ Congress ಪಕ್ಷದಲ್ಲಿ ಇಲ್ಲ.
ಚೇತನ್ 60 ಬಂಡೂರು ಕುರಿಗಳಿಂದ 6 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಯಾವತ್ತೂ ಆ ಕೆಲಸ ನಾವು ಮಾಡಿಲ್ಲ, ಮುಂದಿನ ದಿನಗಳಲ್ಲೂ ಮಾಡಲ್ಲ. ಈಗ ಇಲ್ಲಿ ಪೊನ್ನಣ್ಣವರು ಮತ್ತು ಮಂತರ್ಗೌಡರು ಇಬ್ಬರೂ ಮಾಡಿರುವಂಥ ಕೆಲಸಗಳನ್ನು ದಯಮಾಡಿ ನೀವು ರಿಯಾಲಿಟಿ ಚೆಕ್ ಮಾಡಿ. ಹಿಂದೆ ಇದ್ದಂಥ MLAಗಳು ಏನು ಕೆಲಸ ಮಾಡಿದ್ದಾರೆ? ಬರೀ 8 ತಿಂಗಳಲ್ಲಿ 350 ಕೋಟಿ ಹಣವನ್ನು ತಗೊಂಬಂದು ಜನಗಳ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಪ್ರತಿಯೊಬ್ಬರು ಸಮಸ್ಯೆಗಳನ್ನು ಆಲಿಸುವಂಥ ಕೆಲಸವನ್ನು ಪೊನ್ನಣ್ಣವರು ಮತ್ತು ಮಂತರ್ಗೌಡರು ಇಬ್ಬರು ಮಾಡ್ತಾ ಇದ್ದಾರೆ. ಇಡೀ ಕೊಡಗು ಚಿತ್ರಣನೇ ಚೇಂಜ್ ಆಗಿದೆ. ನೀವು ದಯಮಾಡಿ ಜನಗಳನ್ನ ಮಾತಾಡಿಸಿ. ಮೇಲ್ನೋಟಕ್ಕೆ ಕೊಡಗು ಬರೀ BJP belt, ಆ ಬೆಲ್ಟು, ಈ ಎಲ್ಲ ಹೋಯ್ತದ್ದು. ಈಗ ಜನರು ಸುಳ್ಳು ಹೇಳೋದನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಯಾರು ಸುಳ್ಳು ಹೇಳ್ತಾರೆ, ಯಾರು ನಿಜ ಹೇಳ್ತಾರೆ, ಯಾರು ಕೆಲಸ ಮಾಡ್ತಾರೆ, ಯಾರು ಕೆಲಸ ಮಾಡಲ್ಲ ಅನ್ನುವಂಥದ್ದು ಅರ್ಥ ಮಾಡ್ಕೊಂಡು ಈ ಬಾರಿ 100ಕ್ಕೆ 100ರಷ್ಟು Congress ಪಕ್ಷದ ಅಭ್ಯರ್ಥಿಯಾದ ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನುವಂಥದ್ದು ಸಂಪೂರ್ಣವಾದ ನಂಬಿಕೆ ಇದೆ. ಬಟ್ ಆದರೂ ಕೂಡ ನಾವು ಪ್ರಚಾರ ಮನೆ ಮನೆಗೂ ಪ್ರಚಾರ ಮಾಡುವಂಥದ್ದು, ನಮ್ಮ ಗ್ಯಾರಂಟಿ ಕಾರ್ಡ್ಗಳನ್ನು ಮನೆ ಮನೆಗೂ ತಲುಪಿಸುವಂಥ ಕೆಲಸವನ್ನು ನಮ್ಮ MLAಗಳು ಮಾಡ್ತಾರೆ. ನಮಗೆ ಸಂಪೂರ್ಣವಾದ ನಂಬಿಕೆ ಇದೆ.
ಮೈಸೂರಲ್ಲಿ.